ನಿಮ್ಗೊಂದು ಅವಕಾಶ ಏನಪ್ಪ ಅಂತಂದ್ರೆ, ನೀವು ಹಳ್ಳಿಯಿಂದ ಬಂದಂಥ ಮಕ್ಕಳಿಗೆ ಯಾರು ಇಂಜಿನಿಯರ್ ಹೋಗಲ್ಲ, ಯಾರು ಮೆಡಿಕಲ್ ಹೋಗಲ್ಲ, ಯಾರು ಎಂ ಬಿ ಎ ಹೋಗಲ್ಲ, ಅವ್ರನ್ನ ತಯಾರು ಮಾಡೋಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇದನ್ನು ನೀವು ತಿಳ್ಕೊಳ್ಬೇಕು. ನಿಮ್ಮ ಮೇಲೆ ಒಂದು ದೊಡ್ಡ ಸಿ ಕತ್ತೆನ ಕುದುರೆನ ರೇಸ್ ಕುದುರೆ ಮಾಡೋದು ದೊಡ್ಡದಲ್ಲ, ಕತ್ತೆನ ಕುದುರೆ ಮಾಡೋದು is important. That's responsibility you have. So ನೀವು ಪ್ರತಿಯೊಂದು ಮಗುಗೆ, ಹುಡುಗನ್ಗೆ ನೀವೊಬ್ಬ ಯಾರು ತಯಾರು ಮಾಡ್ತಾ ಇದ್ದೀರಿ? ಇಪ್ಪತ್ತು ವರ್ಷ ಆಗೋಗಿರ್ತದೆ ಅವನಿಗೆ. ಡಿಗ್ರಿ ಡಿಗ್ರಿ ಎಲ್ಲ ಎಲ್ಲ ಡಿಗ್ರಿ ಹುಡುಗರು ತಯಾರು ಮಾಡ್ತಾ ಇದ್ದೀರಿ. ಅವನಿಗಾಗಲೇ ಭಾಳ ವಿಚಿತ್ರವಾಗಿರ್ತಾನೆ. ಸಿಕ್ಸ್ಟೀನ್ ಇಯರ್ಸ್ ಆದ ತಕ್ಷಣ ಈ ಟ್ವೆಂಟಿ ಒನ್ ಇಯರ್ಸ್ ಅದಕ್ಕೆ ಅವನಿಗೆ ಬೇಕಾದಷ್ಟು ಅವನ ಮೈಂಡು ಭಾಳ ಡಿವಿಯೇಷನ್ ಆಗೋಗ್ಬಿಟ್ಟಿದೆ. It is what my experience I'm telling you. ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಅಂಥ ಹುಡುಗರನ್ನ ನೀವು ಕಂಟ್ರೋಲ್ ತೆಗೆದುಕೊಳ್ಬೇಕು. ಅಂಥ ಹುಡುಗರನ್ನ ನೀವು ಕಂಟ್ರೋಲ್ ಆಗ್ಬೇಕಾದ್ರೆ ನೀವು ಎಷ್ಟು ಎಕ್ವಿಪ್ಮೆಂಟ್ ಆಗಿ ಎಕ್ವಿಪ್ ಆಗಿರ್ಬೇಕು ಅಂತಂದರೆ, ಅವನಿಗೆ ಪರ್ಸ್ನಲ್ ರಿಲೇಷನ್ಶಿಪ್ನ ನೀವು ಅವನ ಜೊತೆ ಮೇಂಟೈನ್ ಮಾಡಬೇಕು. ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಮೇಂಟೈನ್ ಮಾಡಬೇಕು. ಆ ಪೇರೆಂಟ್ಸ್ಗೂ ಕೂಡ ಆ ಸ್ಟೂಡೆಂಟ್ಗೂ ನಿಮಗೂ ಒಂದು ಅಪಾರವಾದಂಥ ಒಂದು ಸಂಬಂಧ. ಈಗ ದೇವ್ ದೇವಸ್ಥಾನಕ್ಕೆ ಏತಕ್ಕೆ ಹೋಗ್ತೀವಿ? ನಮ್ಮ ಕಷ್ಟ ಸುಖಕ್ಕೆ ಹೋಗ್ತೀವಿ. ಈ ಭಕ್ತಂಗೂ ಭಗವಂತಂಗೂ ಸಂಬಂಧ ದೇವಾಲಯ. ಹಂಗೆ ನಿಮಗೂ ನಿಮ್ಮ ಶಿಕ್ಷಕರು ನಿಮ್ಮ ಮಕ್ಕಳಿಗೂ ಸ್ಟೂಡೆಂಟ್ಗೂ ಸಂಬಂಧ, ಭಕ್ತಂಗೂ ಭಗವಂತಂಗೂ ಸಂಬಂಧ ಹೆಂಗಿರ್ತದೆ, ಆ ರೀತಿ ನೀವು ನಿಮ್ಮ ಜ್ಞಾನವನ್ನು ಕೊಟ್ಟು ಅವನಲ್ಲಿ ಬೆಳಕನ್ನು ನೋಡಿ ಅವನ ಒಂದು ದೊಡ್ಡ ಶಿಲೆ. ನಾನು ಆಗಾಗ ಹೇಳ್ತಾ ಇರ್ತೀನಲ್ಲ, ನನ್ನೆಲ್ಲ ಬಂಡೆ ಬಂಡೆ ಅಂತ ಈ ಪೇಪರ್ ಅವರೆಲ್ಲ ಬರೀತಾ ಇರ್ತಾರೆ. ಅವಾಗ ಹೇಳ್ದೆ ನಾನು, ನಗ್ತಾ ಇದ್ದಾನೆ ನಮ್ಮ ಹುಡುಗ. ಆ ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೀವು you have to meddle with the system ಮಾಡಿ ತಯಾರು ಮಾಡಬೇಕು. ಸೊ ನಿಮ್ಮಲ್ಲಿದೆ. ಆಮೇಲೆ ನಿಮ್ಗೆ ಎಂಥ ಕಾಂಪಿಟೇಷನ್ನು? ಈಗ ನನಗೆ ಈಗಲೂ ನನಗೆ I don't know to operate computers. ಇವತ್ತು ಗೊತ್ತಿಲ್ಲ. ಫೋನ್ ಹಾಕ್ಬೇಕಾದ್ರೆ ನನ್ನ ಹೆಂಡತಿ ಕರ್ತೀನಿ, ನನ್ನ ಮಕ್ಕಳನ್ನ ಕರ್ತೀನಿ ಇದನ್ನ ಟಿ ವಿ ಆನ್ ಮಾಡ್ಬೇಕಾದ್ರೆ. ಈಗೂ ನಮ್ಗೆ ಏನು ಫೋನ್ ಸರಿಯಾಗಿ ಆಪ್ರೇಟ್ ಬರೀ ರಿಸೀವ್ ಮಾಡೋದು, ರಿಸೀವ್ ಫೋನ್ ಮಾಡೋದು. ನಾನು ಈ ವೃತ್ತಿ ತಗೊಂಡ್ಬಿಟ್ಟಿದ್ದೀನಿ. ರೈಟ್ ರಾಂಗ್, ನನಗೆ ಈ ವೃತ್ತಿ ಸಿಕ್ಕಿದೆ. ಯಾವ ಲಂಚ ಇಲ್ಲ. ಈಗಾಗಲೇ ನಿಮ್ಮ ಸರ್ ನಮ್ಮ ಸರ್ಕಾರ ನಿಮಗೆ ಡೈರೆಕ್ಟ್ ಅಪಾಯಿಂಟ್ಮೆಂಟು, ಯಾವ ಇನ್ಫ್ಲುಯೆನ್ಸ್ ಇಲ್ಲ, ಯಾವ ಎಮ್ ಎಲ್ ಎ ಮನೆಗೂ ತಿರುಗಿಲ್ಲ, ಯಾವ ಮಂತ್ರಿ ಮನೆಗೂ ತಿರುಗಿಲ್ಲ, ಯಾರಿಗೂ ತಿರುಗಿಲ್ಲ. ನಿಮ್ಮ ಆರ್ಡ್ರು ನಮ್ಮ ಕಮಿಷನರು ಸೆಕ್ರೆಟರಿ ಕಳಿಸಿದ್ರು ಅಂತ ಈಗಾಗಲೇ ನೀವೆಲ್ಲ ಹೇಳಿದ್ದೀರಿ. ಸೊ ಅದರಿಂದ ಒಂದು ಉತ್ತಮ ಶಿಕ್ಷಕ ನೀವು ಕಾಂಟ್ರಿಬ್ಯೂಷನ್, ನೀವು ಎಲ್ಲರನ್ನೂ ತಯಾರು, ನೀವು ಒಂದು ನೂರು ಜನ ಮಕ್ಕಳನ್ನ ಪಾಠ ಹೇಳಕ್ಕೆ ಹೋದರೆ ನೀವು ನೂರು ಜನ ತಯಾರು ಮಾಡಿ. You just select. ನೀವು ಅಲ್ಟಿಮೇಟ್ಲಿ ಏನು ನಿಮ್ಮ ಕಾನ್ಫಿಡೆನ್ಸು, ಎಲ್ಲ ಊರ್ದಲ್ಲಿ ಹುಟ್ಟೋರೆಲ್ಲ ಬಸವಾಗಕ್ಕಾಗಲ್ಲ, ಆಯ್ತವ ಬಸವ ಎಲ್ಲ ಒಂದೆರಡು ಮೂರು ಆಗ್ತದೆ. ಹಂಗೆ ಅಟ್ಲೀಸ್ಟ್ ನಿಮ್ಮ ನಿಮ್ಮ ಲೈಫ್ ಟೈಮಲ್ಲಿ ಒಂದೊಂದು ಕ್ಲಾಸಲ್ಲಿ ಒಂದು ಐದು ಆರು ಏಳು ಎಂಟು ಹತ್ತು ಹುಡುಗರನ್ನಾರು ಕೂಡ you should attract them and see that they are the ಸೊಸೈಟಿಗೆ ಒಂದು ದೊಡ್ಡ ಆಸ್ತಿ ಆಗಬೇಕು, ಅದು ಈ ದೇಶಕ್ಕೆ ಒಂದು ಆಸ್ತಿ ಆಗಬೇಕು. ಸೊ ಹಂಗೆ ಈಗ ನೋಡಿ, ನಮ್ಮ ಹೈಸ್ಕೂಲಲ್ಲಿ ಪ್ರೈಮರಿ ಎಜುಕೇಷನ್ Bagalkot ಹೆಣ್ಮಗಳು, she stood first in S S L C. ಅದ್ಯಾಕೆ ಇಲ್ಲಿ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸ್ಕೂಲ್ಗಳೆಲ್ಲ ಇದೆಯಲ್ಲ, ಆ ಮಗಳು ಯಾಕೆ ಬರಲಿಲ್ಲ? When government children can do that, school ಹಳ್ಳಿಯಲ್ಲಿ ಯಾವುದೊಂದು ಹಾಸ್ಟೆಲಲ್ಲಿ ಮಾಡಿದಂಥ ಫಸ್ಟು ಬರ್ಲಿಕ್ಕೆ ಅವಕಾಶ ಇದ್ದಾಗ, ಮೊದಲು ಬರೀ ವಿದ್ಯಾವರ್ಧಕ ಸ್ಕೂಲು, ಬೇರೆ ಇನ್ನೊಂದು ಎರಡು ಮೂರು ಸ್ಕೂಲು, ಎಮ್ ಎ ಸ್ಕೂಲಲ್ಲಿ ಮಾತ್ರ ಫಸ್ಟ್ ರ್ಯಾಂಕ್ ಬರ್ತಿದ್ದು ನಾವೆಲ್ಲ ಗಮನಿಸ್ತಿದ್ವಿ. ಈಗ ಬಾಗಲಕೋಟೆ ಬರ್ತಾ ಇದೆ, ಉಡುಪಿಲಿ ಬರ್ತಾ ಇತ್ತು. ಈಗೆಲ್ಲ ಇಂಥ ಪರಿಸ್ಥಿತಿ ಇರ್ಬೇಕಾದ್ರೆ ಯಾರು ಕಡಿಮೆ ಇದ್ದಾರೆ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ. ಎಲ್ಲರೂ ಕೂಡ ಕೆಪಾಸಿಟಿ ಇದೆ, ಎಲ್ಲರಿಗೂ ಕೂಡ ವಿದ್ಯಾವಂತರಿದ್ದಾರೆ, ಇದಾಗಿದ್ದಾರೆ. ನೀವು ಯಾವ ರೀತಿ ಮೋಟಿವೇಟ್ ಮಾಡ್ತೀರಿ? First you should be very strong. ನಿಮ್ಮಲ್ಲಿ ಆ ಜ್ಞಾನದ ಭಂಡಾರ ಏನಿದೆಯಲ್ಲ, ಅದು ನಿಮ್ಮಲ್ಲಿ ಆ ಮಕ್ಕಳಿಗೆ ನಿಮ್ಮ ಪ್ರತಿಯೊಂದು ಮಾತಿನಲ್ಲೂ ಕೂಡ ಆಕರ್ಷಣೆ ಆಗಿ ನಿಮ್ಮ ವ್ಯಾಕ್ಯಾಬುಲರಿನ ನೀವು ಮಾಡಿಕೊಂಡು ನೀವೇನು ಹೇಳ್ತಾ ಇದ್ದೀರಿ ಅಂತ ಅಂದ್ಬಿಟ್ಟು ಈ ಏಜಿನಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ನೀವು ತಯಾರು ಮಾಡೋದಕ್ಕೂ ಈಗ ಟ್ವೆಂಟಿ ಒನ್ ಏಜ್ಗೆ ನೀವು ತಯಾರು ಮಾಡೋದು ಇದು ಭಾಳ ಕಷ್ಟವಾದಂಥ ವಿಚಾರ. ಈಗ ನಾನು ಇಲ್ಲಿ ಬರ್ಬೇಕಾದ್ರೆ ದೀಪ ಹಚ್ತಾ ಇದ್ದೆ. ದೀಪ ಹಚ್ಬೇಕಾದ್ರೆ ಅದು ಯಾವುದೊಂದು ಇದನ್ನ ಶ್ಲೋಕ ಆಗ್ತಾ ಇತ್ತು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪತ್ತಂ ಜ್ಞಾನ ಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತ ಮಾಡಬೇಕು. ಅದು ಬಿಟ್ಬಿಟ್ಟು ಅವ್ರೇನು ಹೇಳ್ತಾ ಇದ್ರು, ಶತ್ರು ವಿನಾಶಾಯ ಅಂತ ಹೇಳ್ತಾ ಇದ್ರು. Did you observe this? This is not the shloka. ಶತ್ರು ವಿನಾಶಕ್ಕಲ್ಲ ನಾವು ಇಲ್ಲಿರೋದು. We should be always in a positive mind, positive mind. So ಅದಕ್ಕೆ ನಾನು I am rectifying it. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪತ್ತಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತ. ಯಾಕೆ ಇದಕ್ಕೆ ಜ್ಞಾನ ಜ್ಯೋತಿ ಅಂತ ಇಟ್ಟಿದ್ದಾರೆ? ನಿಮಗೆಲ್ಲ ಜ್ಞಾನ ಬರಬೇಕು ಅನ್ನೋ ದೃಷ್ಟಿಯಿಂದ. So we should always be on a this one. ನಾನು ಅದನ್ನು ಗಮನಿಸಿದೆ. I didn't want to tell, yes, but it is my duty. ನನ್ ನಾನು ನಾನೇನೊಬ್ಬ ಗ್ರಾಜುಯೇಟ್, ಇಪ್ಪತ್ತ ಮೂವತ್ತೇಳು ವಯಸ್ಸಾದವನು, ಬಟ್ ಸ್ಟಿಲ್ ನನಗೆ ಗೊತ್ತಿಲ್ಲ. ಇರೋದ್ರಲ್ಲಿ ನನ್ನ ಕೈಲಿ ಏನಾದ್ರು ಸ್ವಲ್ಪ ಉಳಿಗೆ ಕೊಡೋಣ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ಹೊಲ ಉಳದೆ ಯಾವ ಭೂಮಿನೂ ಮಟ್ಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನನಗಿರುವಂಥ ಎಕ್ಸ್ಪೀರಿಯನ್ಸ್, ನಾನೇನಾದ್ರು ಇಷ್ಟು ಮಾತಾಡ್ತಾ ಇದ್ದೀನಿ, it is only by my experience.